ವಾರ್ತೆಗಳ ವಿವರ. ಮನೆಯೊಂದರ ಬಳಿ ಕಾಣಿಸಿಕೊಂಡ ಬೃಹದಾಕಾರದ ಕಾಳಿಂಗ ಸರ್ಪವನ್ನ ಉರಗ ಸಂರಕ್ಷಕ ಸ್ನೇಕ್ ಕಿರಣ್ ಅವರು ಸುರಕ್ಷಿತವಾಗಿ ಸಂರಕ್ಷಿಸಿದ ಘಟನೆ ಶಿವಮೊಗ್ಗ ತಾಲೂಕಿನ ಮಲೆಶಂಕರ ಅರಣ್ಯ ವಲಯ ವ್ಯಾಪ್ತಿಯ ಮಂಜರಿಕೊಪ್ಪ ಗ್ರಾಮದಲ್ಲಿ ನಡೆದಿದೆ.
ಇಲ್ಲ ಐತ್ ಬಾ ನೋಡ್ಕೋಬೋದು. ಹಿಡಿತಿದ್ದಾರೆ ಬಾಬಾ.
ಮಂಜರಿಕೊಪ್ಪ ಗ್ರಾಮದ ಕೆರೋಡಿ ನಾಗರಾಜ ಎಂಬುವವರ ಮನೆಯ ಪಕ್ಕದಲ್ಲಿ ಕಾಳಿಂಗ ಸರ್ಪ ಕಾಣಿಸಿಕೊಂಡಿತ್ತು. ತಕ್ಷಣವೇ ಉರಗ ಸಂರಕ್ಷಕ ಸ್ನೇಕ್ ಕಿರಣ್ ಅವರಿಗೆ ಗ್ರಾಮಸ್ಥರು ಮಾಹಿತಿ ರವಾನಿಸಿದರು. ಸ್ಥಳಕ್ಕಾಗಮಿಸಿದ ಕಿರಣ್ ಅವರು ಸರಿಸುಮಾರು 12 ಅಡಿ ಉದ್ದದ ಕಾಳಿಂಗ ಸರ್ಪವನ್ನ ಸುರಕ್ಷಿತವಾಗಿ ಸಂರಕ್ಷಿಸಿದ್ದಾರೆ. ನಂತರ ಅರಣ್ಯ ಇಲಾಖೆ ಸಿಬ್ಬಂದಿಗಳ ಸಮ್ಮುಖದಲ್ಲಿ ಸಮೀಪದ ಅರಣ್ಯಕ್ಕೆ ಹಾವನ್ನ ಬಿಟ್ಟಿದ್ದಾರೆ.
ನಾನು ಹುಡುಗ ನಾನು ನೋಡಿದ್ದೆವ.
ಅಲ್ಲೇ ಅಲ್ಲೇ.
ಇಲ್ಲ ಐತ್ ಬಾ ನೋಡ್ಕೋಬೋದು.
ಹಿಂಭಾಗದಲ್ಲಿ ಮಾಹಿತಿ ಕೊಟ್ವಿ. ಇಲ್ಲ ನಮ್ಮ.
ಅಲ್ಲಿ ಮೇನ್ ಚೂರು ದೊಡ್ಡದು. ಮಲ್ಲೇಶಂಕರ 3 ಕಿಲೋಮೀಟ್ರು. ಆಮೇಲೆ ಇದೇ ರೂಟ್ ಆ ಕಡೆ ಒಂದು ಹೋಗ್ತಾ ಕಾರ್ ಬೇರೆ ಹೋಗ್ತಾ ಇದೆ. ಓಕೆ, ಫಾರೆಸ್ಟ್ ಆಫೀಸ್ ಇಲ್ಲೇ ಇದೆ. ಓಕೆ, ಅವ್ರಿಗೆ ತಿಳಿಸಿದಾರಂತ ಗಾರ್ಡಿಂಗ್ ನೋಡೋಣ. ಹಾಂ, thank you. ಇಲ್ಲಿ ಮಲ್ಲೇಶಂಕರ ಈ ಕಡೆ ಕ್ಲಿಪ್ ಅಂತ ಒಳಗೆ ಹೊರಗೆ ಹೊರಗೆ ಅಂತ ಇದೆಯಾ? ಓಕೆ, ಮೇನ್ ಕಲ್. ಹಾಂ, 4 ಕಿಲೋಮೀಟರ್. Thank you. ಒಳಗೆ ಗ್ರಾಮ.